ಹಕ್ಕಿ ಜ್ವರದ ಬಗ್ಗೆ ಸಮೀಕ್ಷೆಯ ವರದಿಯಲ್ಲಿ ಹೊಸ ಮಾಹಿತಿಯೊಂದನ್ನು ಬಹಿರಂಗಪಡಿಸಲಾಗಿದೆ. ಹಕ್ಕಿ ಜ್ವರ ಸೋಂಕಿಗೆ ಒಳಗಾದ ಹಸುವಿನ ಹಸಿ ಹಾಲು ನಿಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಇದನ್ನು ಕುಡಿಯುವುದರಿಂದ ಶ್ವಾಸಕೋಶಕ್ಕೆ ವೈರಸ್ ಹೆಚ್ಚಿನ ಮಟ್ಟದಲ್ಲಿ ಪರಿಣಾಮವನ್ನು ಉಂಟು ಮಾಡುತ್ತದೆ ಎಂದು ಸಮೀಕ್ಷೆಯ ವರದಿ ಬಹಿರಂಗಪಡಿಸಿದೆ. ಈ ಸಮೀಕ್ಷೆಯಲ್ಲಿ ಸೋಂಕಿತ ಹಸುವಿನ ತಣ್ಣನೆಯ ಹಾಲನ್ನು ಕುಡಿಯುವುದು ಮಾನವರಿಗೆ ಹಾನಿಕಾರಕ ಎಂದು ಹೇಳಲಾಗಿದೆ. ಕಳೆದ ಕೆಲವು ವರ್ಷಗಳಿಂದ HPAI H5N1ಗೆ ಕಾರಣವಾಗುವ ಏವಿಯನ್ ಇನ್ಫ್ಲೂಯೆನ್ಸ್ ವೈರಸ್ ಇಲ್ಲಿಯವರೆಗೆ 50ಕ್ಕೂ ಹೆಚ್ಚು ವಿವಿಧ ರೀತಿಯ ಪ್ರಾಣಿಗಳಿಗೆ ಸೋಂಕನ್ನು ತಗುಲಿಸಿದೆ ಎಂದು ಇತ್ತೀಚೆಗೆ ಪ್ರಕಟವಾದ ಅಧ್ಯಯನ ವರದಿ ಮಾಡಿದೆ. ಸೋಂಕಿತ ಜಾನುವಾರುಗಳಿಗೆ ಯುಎಸ್ನ ಡೈರಿ ಕೂಡ ಸೇರಿದೆ. ಹಕ್ಕಿ ಜ್ವರದಿಂದ 52 ಗುಂಪುಗಳು ಬಾಧಿತ. ಹಕ್ಕಿ ಜ್ವರದಿಂದಾಗಿ ದೇಶದಾದ್ಯಂತ ಇಲ್ಲಿಯವರೆಗೆ 52 ಜಾನುವಾರುಗಳ ಹಿಂಡುಗಳು ಬಾಧಿತವಾಗಿವೆ. ಸೋಂಕಿತ ಹಾಲನ್ನು ಕುಡಿದು ಇಬ್ಬರು ಕೃಷಿ ಕಾರ್ಮಿಕರು ಸಹ ಬಾಧಿತರಾಗಿದ್ದಾರೆ. ಈ ಸೋಂಕಿನಿಂದ ಇಬ್ಬರು ಕೃಷಿ ಕಾರ್ಮಿಕರು ಸೋಂಕಿಗೆ ಒಳಗಾಗಿದ್ದಾರೆ. ಈ ಸೋಂಕಿನಿಂದಾಗಿ ರೋಗಿಯ ಕಣ್ಣುಗಳು ಗುಲಾಬಿ ಬಣ್ಣಕ್ಕೆ ತಿರುಗುತ್ತವೆ ಮತ್ತು ಇತರ ಕೆಲವು ರೋಗ ಲಕ್ಷಣಗಳು ಸಹ ಬೆಳೆಯುತ್ತವೆ. ಹೊಸ ಅಧ್ಯಯನದಲ್ಲಿ ವಿಸ್ಕಾನ್ಸಿನ್ ಮ್ಯಾಡಿಸನ್ ವಿಶ್ವವಿದ್ಯಾಲಯ ಮತ್ತು ಟೆಕ್ಸಾಸ್ A&M ಸಂಶೋಧಕರು ಸೋಂಕಿತ ಪ್ರಾಣಿಗಳ ಕಚ್ಚಾ ಹಾಲಿನ ಹನಿಗಳನ್ನು 5 ಇಲಿಗಳಿಗೆ ನೀಡಿದರು. ಇದನ್ನು ಕುಡಿದ ನಂತರ ಇಲಿಗಳಲ್ಲಿ ಆಲಸ್ಯ ಮತ್ತು ರೋಗದ ಲಕ್ಷಣಗಳು ಅಭಿವೃದ್ಧಿಗೊಂಡವು. ಈ ಜಾನುವಾರುಗಳನ್ನು ಅವುಗಳ ಅಂಗಗಳು ಅಧ್ಯಯನ ಮಾಡಲು ಯುಥನೈಸ್ ಮಾಡಲಾಯಿತು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.